ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಫೆಬ್ರವರಿ ಹನ್ನೊಂದನೆಯ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ಕೇವಲ ಆರು ಕಾಳುಮೆಣಸು, ನೋಡಿ ಕಾಳುಮೆಣಸು ತಂದಿದ್ದೀನಿ ತೋರ್ಸೋದಕ್ಕೆ ನಿಮ್ಗೆ. ಆರೇ ಆರು ಕಾಳುಮೆಣಸು ನಿಮ್ಮ ಭಾಗ್ಯದ ಬಾಗಿಲನ್ನೇ ಕುಲಾಯಿಸುತ್ತೆ, ಅದೃಷ್ಟವನ್ನೇ ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಬರಮಾಡುತ್ತೆ. ಯಾಕೆಂದ್ರೆ ಅಮೃತ ಸಿದ್ಧಿಯ ಕುರಿತು ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ, ನೂರಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ದಿನ ತುಂಬಾ ಪವರ್ಫುಲ್ ಇರುತ್ತೆ ವೀಕ್ಷಕರೇ. ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಸಕ್ಸಸ್ಫುಲ್, ಸೋಲು ಅನ್ನೋ ಮಾತೇ ಇರೋದಿಲ್ಲ. ಅಮೃತ ಅಮೃತ ಸಿದ್ಧಿ ಯೋಗದ ದಿನ ಬಹಳ ಪವರ್ಫುಲ್. ಹೊಸ ಆರಂಭ ವ್ಯಾಪಾರ ಆರಂಭ ಮಾಡಬಹುದು, ವಾಹನವನ್ನ ಬುಕ್ ಮಾಡಬಹುದು, ಮನೆ ಖರೀದಿ ಮಾಡಬಹುದು, ಗೃಹ ಪ್ರವೇಶ ಮಾಡಬಹುದು. ಒಂದ ಎರಡ ಆ ಅಮೃತ ಸಿದ್ಧಿ ಯೋಗ ತುಂಬಾ ಪವರ್ಫುಲ್ ದಿನ. ಅಂತಹ ದಿನ ಈ ಕಾಳುಮೆಣಸು ನೋಡಿ, ಕಾಳುಮೆಣಸಿಗೂ ಭಾರಿ ಪವರ್ ಇರುತ್ತೆ. ಆ ಎರಡು ಶಕ್ತಿಯ ಸಮ್ಮಿಲನದಿಂದ ಅಪಾರ ಪ್ರಮಾಣದ ಜೀವನದಲ್ಲಿ ನಾವು ಸಕ್ಸಸ್ ಕಾಣಬಹುದು. ಆರೋಗ್ಯ, ಹಣ, ಐಶ್ವರ್ಯ, ಸಂಪತ್ತು, ನೆಮ್ಮದಿ, ಅಭಿವೃದ್ಧಿ, ನಿಮಗೆ ಏನು ಬೇಕೋ ಅದನ್ನು ಕೊಡುತ್ತೆ ಈ ಕಾಳುಮೆಣಸು. ಅದು ಯಾವತ್ತು? ಅಮೃತ ಸಿದ್ಧಿ ಯೋಗದ ದಿನ. ಯಾವತ್ತಿದೆ? ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ. ಹಾಗಾದ್ರೆ ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ JEETH MEDIA NETWORK ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಅದೃಷ್ಟಶಾಲಿ ವೀಕ್ಷಕರನ್ನ ನಮ್ಮ ಸ್ಟುಡಿಯೋ ಕರೆಸಿ ತಿಂಗಳ ಕೊನೆಗೆ ಮೊಬೈಲ್ ಫೋನ್ ಅನ್ನು ಉಡುಗೊರೆಯಾಗಿ ಕೊಡ್ತೀವಿ. ಆ ಅದೃಷ್ಟಶಾಲಿಗಳು ಕೂಡ ನೀವು ಆಗ್ಬಹುದು. ಅದ್ರ ಜೊತೆಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇದೆ, ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾರ ಭವಿಷ್ಯ, ವರ್ಷ ಭವಿಷ್ಯ, ಸರಳ ವಿರಳ ಮಹಾವಾಸ್ತುವಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ಕಂಟೆಂಟ್ ಅನ್ನ ಎಂಜಾಯ್ ಮಾಡಿ. ವೀಕ್ಷಕರೇ ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ಅಮೃತ ಸಿದ್ದಿ ಯೋಗ ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ ಇದೆ. ನಿಮಗೆ ಅನುಕೂಲ ಆಗಲಿ ಅಂತ ತುಂಬಾ ಬೇಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಸೇವ್ ಮಾಡಿಟ್ಕೊಳ್ಳಿ, ಎಲ್ಲಾದ್ರೂ ಬರ್ದಿಟ್ಕೊಳ್ಳಿ, ಕಾಯ್ತಾ ಇರಿ. ಅಮೃತ ಸಿದ್ದಿ ಯೋಗ ತಪ್ಪಿದ್ರೆ ಸಿಗೋಲ್ಲ, ಮತ್ತೆ ಬರೋದು ತುಂಬಾ ವಿರಳ. ಅಮೃತ ಸಿದ್ದಿ ಯೋಗ ತುಂಬಾ ಪವರ್ಫುಲ್ ದಿವಸ. ಏನ್ ಮಾಡಿ ಅಂತಂದ್ರೆ ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ ನೀವು ಯಾವಾಗ ವಿಡಿಯೋ ನೋಡ್ತೀರಿ ಆವಾಗ ಆ ಸಂದರ್ಭದಲ್ಲಿ ಒಂದು ವೈಟ್ ಪೇಪರ್ ತಗೊಳ್ಳಿ, ಬಿಳಿಯ ಹಾಳಿ, ಅದರ ಮೇಲೆ ಒಂದು ಲೈನ್ ಇರಬಾರ್ದು, ಫುಲ್ ವೈಟ್ ಪೇಪರ್ ಇರ್ಬೇಕು. ಈ ತರ ಏನು ಬರ್ದಿರಬಾರ್ದು ಅದ್ರ ಮೇಲೆ. ಈ ತರ ಪೇಪರ್ನ ತಗೊಂಡು ಹನ್ನೊಂದು ಸಲ ದೇವರ ಮನೆ ಎದುರುಗಡೆ ಆದ್ರೂ ಕೂತ್ಕೊಳ್ಳಿ, ನಿಮ್ಮ ಮನೆಯ ಹಾಲಲ್ಲಾದ್ರೂ ಕೂತ್ಕೊಳ್ಳಿ, ಕೆಳಗಡೆ ಚಾಪೆ ಮಣೆ ಹಾಕೊಂಡು ಕೂತ್ಕೊಳ್ಳಿ. ನೇರವಾಗಿ ನೆಲದ ಮೇಲೆ ಕೂರೋದು ಬೇಡ. ಮಂಡಿ ಮೊಣಕಾಲು ನೋವು ಇದೆ ಗುರುಗಳೇ, ನೆಲದ ಮೇಲೆ ಕೂಡಕ್ಕಾಗಲ್ಲ ಅನ್ನೋರು ಚೇರ್ ಮೇಲೆ ಕೂಡ್ಬೋದು, ಸೋಫಾ ಮೇಲೆ ಕೂಡ್ಬೋದು, ಏನು ಸಮಸ್ಯೆ ಇಲ್ಲ. ವೈಟ್ ಪೇಪರ್ನ ತಗೊಂಡು ಕೈಯಲ್ಲಿ ಹಿಡ್ಕೊಂಡು ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹನ್ನೊಂದು ಸಲ ಹೇಳ್ಬೇಕು. ಹನ್ನೊಂದು ಸಲ ಹೇಳಿದ ಮೇಲೆ ಇನ್ನ ಹನ್ನೊಂದು ಸಲ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅನ್ನೋ ಮಂತ್ರ ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ, ಇನ್ನ ಹನ್ನೊಂದು ಸಲ ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಎರಡು ಮಂತ್ರನು ಹನ್ನೊಂದು ಹನ್ನೊಂದು ಸಲ ಹೇಳಿದ ಮೇಲೆ ಈ ಪೇಪರ್ ಮೇಲೆ ನಿಮಗೆ ಯಾವ ಬಣ್ಣದ ಪೆನ್ ಇಷ್ಟನೋ, ಕೆಂಪು, ಹಸಿರು, ನೀಲಿ, ಕಪ್ಪು ಮಾತ್ರ ಬೇಡ, ಯಾವ ಕಪ್ಪು ಬಿಟ್ಟು ಬೇರೆ ಯಾವ ಇಂಕಿಂದ ಕೂಡ ಇಲ್ಲಿಂದ ಇಲ್ಲಿವರೆಗೂ ಮತ್ತು ಹಿಂದೆ ನಿಮ್ಮ ಎಷ್ಟು ಸಮಸ್ಯೆ ಇದೆ ಎಲ್ಲ ಸಮಸ್ಯೆ ಬರೆದು ಬಿಡಿ. ನಂಬರ್ ಒನ್, ನನಗೆ ಮದುವೆ ಆಗಿದೆ ಆದರೆ ಮಕ್ಕಳಾಗಿಲ್ಲ, ಮಕ್ಕಳು ಆಗಬೇಕು. ಸಮಸ್ಯೆ ಬರೆದು ಅದ್ರ ಮುಂದೆ ಪರಿಹಾರ ಬೇಕು ಅಂತನೂ ಬರಿಬೇಕು. ನನ್ನ ಸಾ ನನಗೆ ಫಾರ್ ಎಕ್ಸಾಂಪಲ್ ನನಗೆ ಎರಡು ಲಕ್ಷ ರೂಪಾಯಿ ಸಾಲ ಇದೆ ಅಂತ ಅಷ್ಟೇ ಬರೀಬಾರ್ದು, ಆ ಸಾಲ ತೀರಬೇಕು ಅಂತ ಬರೀಬೇಕು. ಇದೇ ಆ ಕೆಲಸ ಆಗಬೇಕು. ನಾನು ಮನೆ, ನನಗೆ ಈಗ ಮನೆ ಕಟ್ಟೋದಕ್ಕೆ ಹಣಕಾಸು ಬೇಕು, ಹಣ ಬೇಕು, ಇಪ್ಪತ್ತು ಲಕ್ಷ ಬೇಕು, ಮೂವತ್ತು ಲಕ್ಷ ಬೇಕು, ಅದು ಒದಗಬೇಕು, ನಾನು ಮನೆ ಕಟ್ಟಬೇಕು. ಬರೀ ಸಮಸ್ಯೆ ಇದೆ ಅಂತ ಬರಿಬಾರ್ದು, ಸಮಸ್ಯೆನೂ ಬರಿಬೇಕು, ಆ ಸಮಸ್ಯೆಗೆ ಪರಿಹಾರನೂ ಬೇಕು ಅಂತನೂ ಬರಿಬೇಕು. ಎರಡು ಬರೆದಾದ ಮೇಲೆ ಇದರ ಮೇಲೆ ವೀಕ್ಷಕರೇ ಒಂದು ಆರು ಕಾಳು ಮೆಣಸು ಹಾಕಿ ಪೇಪರ್ ಮೇಲೆ. ನೋಡಿ, ನಾನು ಹಾಕ್ತಾ ಇದ್ದೀನಿ. ಆರು ಕಾಳು ಮೆಣಸು ಹಾಕ್ಬೇಕು. ಆರು ಕಾಳು ಮೆಣಸನ್ನ ಹಾಕಿ, ಇಲ್ಲಿ ಸ್ವಲ್ಪ ಜಾಸ್ತಿ ಬಿದ್ದಿರಬಹುದು ನೇರ ಪ್ರಸಾರದಲ್ಲಿ, ಈಗ ನಾನು ಕರೆಕ್ಟಾಗಿ ಕೌಂಟ್ ಮಾಡಿ ಹಾಕ್ಲಾ ವೀಕ್ಷಕರೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸರಿ ಆಯ್ತು, ಈಗ ಸರಿ ಆಯ್ತು. ಆರು ಕಾಳು ಮೆಣಸನ್ನ ಹಾಕಿ ಈ ಪೇಪರ್ ಮೇಲೆ ಮೊದಲು ವಿಶ್ ಬರಿಬೇಕು. ಏನ್ ಸಮಸ್ಯೆ ಇದೆ ಬರೆದು ಅದು ಸರಿ ಆಗ್ಬೇಕು ಅಂತ ಬರಿಬೇಕು. ನನ್ನ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅಂತ ಬರ ಬರೆಯೋದಲ್ಲ, ಇನ್ನು ಮುಂದೆ ಅವರು ಮಾತು ಕೇಳಬೇಕು, ಮಾತು ನನ್ನ ಮಾತು ಕೇಳ್ತಾರೆ, ಸಮಸ್ಯೆನೇ ಬರೆದು ಪರಿಹಾರ ಸಿಗ್ಬೇಕು ಅಂತಲೂ ಬರಿಬೇಕು. ಬರೆದ್ಬಿಟ್ಟು ಆರು ಕಾಳು ಮೆಣಸು ಹಾಕಿ ಈ ಪೇಪರನ್ನ ಈ ರೀತಿಯಾಗಿ ಮಡಚಿ ಬಿಡಿ ವೀಕ್ಷಕರೇ. ಮಡಚಿ ತದನಂತರ ಕೈಯಲ್ಲಿ ಹಿಡಿದುಕೊಂಡು ಹೃದಯಕ್ಕೆ ತಾಗಿಸಿ ಈ ಪೇಪರನ್ನ ಅಫರ್ಮೇಷನ್ ಮಾಡಬೇಕು. universe ಅಮೃತ ಸಿದ್ಧಿ ಯೋಗದ ದಿನ ಒಂದು ಪ್ಲೇನ್ ಪೇಪರ್ನಲ್ಲಿ ಆರು ಕಾಳು ಮೆಣಸನ್ನ ಹಾಕಿ ಅದರ ಒಳಗಡೆ ನನಗಿರುವಂತಹ ಸಮಸ್ಯೆಗಳನ್ನ ಬರೆದಿದ್ದೀನಿ ಮತ್ತು ಅವುಗಳಿಗೆ ಪರಿಹಾರಗಳನ್ನು ಕೂಡ ಕೇಳಿದ್ದೀನಿ. ಹಾಗಾಗಿ ಇದು ನಿನಗೆ ಬೇಗ ರೀಚ್ ಆಗಲಿ, ನನ್ನ ಸಮಸ್ಯೆಯನ್ನ ನಿನ್ನ ಮುಂದಿಟ್ಟಿದ್ದೀನಿ, ಅದಕ್ಕೆ ಪರಿಹಾರವನ್ನು ಕೊಡು ಅಂತ ಕೂಡ ಬರೆದಿದ್ದೀನಿ ಅಂತ ಹೇಳಿ ಅಫರ್ಮೇಷನ್ ಮಾಡಿಕೊಂಡು ಈ ಪೇಪರನ್ನ ತೆಗೆದು ಒಂದ್ಸ ಅಂದ್ರೆ ಮತ್ತೆ ಈ ಹೃದಯದ ಹತ್ತಿರ ಇಟ್ಟುಕೊಂಡಂತ ಪೇಪರ್ನ ಮತ್ತೆ ಕೈಯಲ್ಲಿ ಹಿಡಿದು ಒಂದ್ಸಲ ಸ್ಟ್ರಾಂಗ್ ಅಫರ್ಮೇಷನ್ ಮಾಡ್ಕೋಬೇಕು. ಈ ಪೇಪರ್ನಲ್ಲಿ ಇರುವಂತಹ ನನ್ನ ಸಮಸ್ಯೆಗಳು ಜೀವನದ ಜಟಿಲ ಸಮಸ್ಯೆಗಳು, ಕಠಿಣ ಸಮಸ್ಯೆಗಳಾಗಿದೆ. ಹಾಗಾಗಿ ಕಾಳು ಮೆಣಸಿಗೆ ಸಾಕಷ್ಟು ಶಕ್ತಿ ಇದೆ. ಆ ಕಾಳು ಮೆಣಸು ಆ ಸಮಸ್ಯೆಗಳನ್ನ ಹೀರ್ಕೊಳ್ಳಿ, ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಳ್ಳಿ, ನನಗೆ ಪರಿಹಾರ ಕೊಡ್ಲಿ ಅಂತ ಹೇಳಿ ಆಮೇಲೆ ಏನ್ ಮಾಡಬೇಕು ವೀಕ್ಷಕರೇ, ಈ ಮಣ್ಣಿನ ಹಣತೆಯಲ್ಲಿ ಒಂದು ಆರರಿಂದ ಎಂಟು ಕರ್ಪೂರವನ್ನ ಹಾಕಿ ಆ ಕಾಳ ಸಮೇತ ಪೇಪರನ್ನ ಈ ಒಂದು ಹಣತೆಯಲ್ಲಿ ಹಾಕಿ ಅದನ್ನ ಸುಟ್ಟು ಬಿಡಬೇಕು. ಆ ಸುಟ್ಟು ಅದು ಸುಡಬೇಕಾದ್ರೆ ಎದುರುಗಡೆ ಕೂತ್ಕೊಂಡು ನೀವು ಅಫರ್ಮೇಷನ್ ಮಾಡ್ತಾ ಇರ್ಬೇಕು. ಈಗ ನನ್ನ ಸಮಸ್ಯೆ ಪರಿಹಾರ ಆಗ್ತಾ ಇದೆ, ನನ್ನ ಕಷ್ಟ ತೀರ್ತು, ಅದಕ್ಕೆ ಪರಿಹಾರ ಸಿಗ್ತಾ ಇದೆ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ನನ್ನ ಗಂಡ ನನ್ನ ಮಾತು ಕೇಳ್ತಾ ಇದ್ದಾರೆ, ನನಗೆ ಪರಿಹಾರ ಸಿಕ್ತು, ನನ್ನ ಸಾಲ ತೀರ್ತು, ನನಗೆ ಸಂತಾನ ಪ್ರಾಪ್ತಿ ಆಯ್ತು, ನನಗೆ ಮದುವೆ ಸೆಟ್ ಆಯ್ತು, ಆಗಲಾರದ ಕೆಲಸಗಳು ಆಗ್ತಾ ಇವೆ ಅನ್ನೋ ಥರ ಅದು ಉರಿಬೇಕಾದ್ರೆ ನೀವು ಅದನ್ನ ನೋಡ್ತಾ ಇರಬೇಕು. ಅದೆಲ್ಲ ಪೂರ್ತಿ ಉರಿಯುತ್ತೆ, ಬೂದಿ ಆಗುತ್ತೆ. ತದನಂತರ ಅದನ್ನ ಮನೆಯಿಂದ ಹೊರಗಡೆ ಯಾವುದಾದ್ರೂ ಮರದ ಕೆಳಗಡೆ ಅಥವಾ ಅದು ತಣ್ಣಗಾದ್ಮೇಲೆ ಡಸ್ಟ್ಬಿನ್ ಅಲ್ಲಿ ಹಾಕಿ ಈ ಮಣ್ಣಿನ ಹಣತೆಯನ್ನ ಸ್ವಚ್ಛವಾಗಿ ತೊಳೆದಿಟ್ಟು ಬಿಡಿ, ಮುಗೀತು. ಈ ರೀತಿ ಮಾಡೋದ್ರಿಂದ ಅಮೃತ ಸಿದ್ಧಿಯೋಗಕ್ಕೆ ಬಹಳ ಶಕ್ತಿ ಇರುತ್ತೆ. ಆ ದಿವಸಕ್ಕೆ universe ಗೆ ನಿಮ್ಮ ಪ್ರಾರ್ಥನೆ ಬೇಗ ತಲುಪುತ್ತೆ, universe ನಿಮ್ಮ ಮಾತನ್ನ ಬೇಗ ಕೇಳುತ್ತೆ. ಕಾಳು ಮೆಣಸಿನ ಸಹಾಯ ನೀವು ತಗೊಂಡಿರೋದ್ರಿಂದ ಕಾರ್ಯದಲ್ಲಿ ಏನು ವಿಳಂಬ ಆಗ್ತಾ ಇದೆ, ನಿಧಾನಗತಿ ಆಗ್ತಾ ಇದೆ, ಅದು ಸ್ಪೀಡಪ್ ಆಗುತ್ತೆ, ಬೇಗ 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 ಆಗುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ. ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ಒಂದೇ ಒಂದು ಪೇಪರ್, ಬಿಳಿ ಬಣ್ಣದ ಪೇಪರ್, ಆರು ಕಾಳು ಮೆಣಸು, ಆರು ಕರ್ಪೂರ, ಒಂದು ಮಣ್ಣಿನ ಹಣತೆ ಇದ್ರೆ ಅಮೃತ ಸಿದ್ಧಿಯೋಗ ಬಿಟ್ರೆ, ಕೈ ಜಾರಿದ್ರೆ ಸಿಗಲ್ಲ ನಿಮಗೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅದು ಅಲ್ಲದೇನೆ ಇನ್ನೂ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ, ಅಮೃತ ಸಿದ್ಧಿಯೋಗದ ದಿನ ನಾನು ನಿಮ್ಮೆಲ್ಲರ ಅನುಕೂಲಕ್ಕಾಗಿ ಆದಿಶಕ್ತಿ ಪರಾಶಕ್ತಿ ಅಮ್ಮನವರು ಮತ್ತು ಅನಾದಿ ಅಪುರುಷ ಅಂದರೆ ಮನುಷ್ಯರಿಂದ ನಿರ್ಮಾಣ ಆಗಿರುವಂತಹ ಅಲ್ ಯಂತ್ರ ಇದಲ್ಲ, ಸಾಕ್ಷಾತ್ ದೇವಿಯಿಂದ ನಿರ್ಮಾಣ ಆದಂತಹ ಶ್ರೀಚಕ್ರ ಯಂತ್ರ. ಇದನ್ನ ಯಂತ್ರಗಳ ರಾಜ ಅಂತ ಕರೀತಾರೆ. ಜಗತ್ತಿನಲ್ಲಿ ಎಷ್ಟು ಯಂತ್ರಗಳಿದೆ ಅದಕ್ಕೆ ರಾಜ. ಈ ಯಂತ್ರ ಮನೆಯಲ್ಲಿದ್ರೆ ಸಾಕು, ನಿಮ್ಮ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತೆ ವೀಕ್ಷಕರೇ. ಸಾಲದಿಂದ ಮುಕ್ತಿ ಕೊಡಿಸುತ್ತೆ, ಸೋಲಿನಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ, ಮದುವೆ ಸೆಟ್ ಆಗಿಲ್ಲ ಅಂದ್ರೆ ಮದುವೆ ಸೆಟ್ ಮಾಡಿಸುತ್ತೆ, ಮಕ್ಕಳಾಗಿಲ್ಲ ಅಂದ್ರೆ ಸಂತಾನ ಪ್ರಾಪ್ತಿ ಮಾಡಿಸುತ್ತೆ, ಸೈಟ್ ತಗೋಬೇಕು ಅಂದ್ರೆ ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ಸಕ್ಕಾಗ್ತಿಲ್ಲ ಅಂದ್ರೆ ಮನೆ ಕಟ್ಟಿಸ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಸಕಲ ಸೌಭಾಗ್ಯಗಳನ್ನ ಕೊಡುತ್ತೆ. ಇಂತಹ ಅಪರೂಪದ ಸಿದ್ಧಿ ಮಹಾಸಿದ್ಧಿ ಮಹಾಲಕ್ಷ್ಮಿ ಯಂತ್ರವನ್ನ ಈ ಅಮೃತ ಸಿದ್ಧಿ ಯೋಗದ ದಿನ ನಾನು ಲಕ್ಷಾಂತರ ಸಂಖ್ಯೆಯಲ್ಲಿ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಇಡಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಇದನ್ನ ನಿಮ್ಮ ಹೆಸರಲ್ಲಿ ಬುಕ್ ಮಾಡಿಸ್ಕೊಂಡು ಮನೆಗೆ ತರಿಸ್ಬೋದು. ಎಂಥ ಪುಣ್ಯಶಾಲಿಗಳು ನೀವು. ಯಾಕೆಂದ್ರೆ ಅಮೃತ ಸಿದ್ಧಿ ಯೋಗದ ದಿನ ಮಹಾಲಕ್ಷ್ಮೀ ಕುಬೇರ ಯಾಗದಲ್ಲಿ ನೀವು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಸಿದ್ಧಿ ಮಾಡಿಸ್ಕೊಂಡು ಮನೆಗೆ ತರಿಸ್ಕೋತಾ ಇದ್ದೀರಾ. ಮೂವತ್ ಮೂವತ್ತರಿಂದ ನಲವತ್ತು ದಿವಸ ಟೈಮ್ ಬೇಕಾಗತ್ತೆ ಇದಕ್ಕೆ. ಆಮೇಲೆ ಕಳಿಸ್ಕೊಡ್ತೀನಿ ನೋಡಿ. ಇದನ್ನ ನೀವು ಮನೆಯಲ್ಲಿಟ್ಟು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡ್ಬೋದು. ಪ್ರಗತಿ ಆಮೇಲೆ ಬಂದ ಮೇಲೆ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ. ಭಯಂಕರ ಇದಕ್ಕೆ ಪವರ್ ಇರುತ್ತೆ. ಹಣವನ್ನ ಮ್ಯಾಗ್ನೆಟ್ ಮ್ಯಾಗ್ನೆಟ್ ತರ ಎಳೆದು ನಿಮಗೆ ಕೊಡುತ್ತೆ ವೀಕ್ಷಕರೇ. ಇದು ತುಂಬಾ ಪವರ್ಫುಲ್, ಕೆಲಸ ಕಾರ್ಯ ತುಂಬಾ ಚೆನ್ನಾಗಿರೋ ತರ ನೋಡ್ಕೊಳ್ಳುತ್ತೆ. ಇದನ್ನ ಬುಕ್ ಮಾಡ್ಕೋಬೇಕು ಅಂದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಫೋನ್ ಮಾಡೋದು ಬೇಡ, ಫೋನಲ್ಲಿ ಅವರು ರಿಸೀವ್ ಮಾಡೋದಿಲ್ಲ. ವಾಟ್ಸಪ್ಪಲ್ಲಿ ಮೆಸೇಜ್ ತಗೋ ಮುಖಾಂತರ ಬುಕ್ಕಿಂಗ್ ತಗೋತಾರೆ. ನನಗೂ ಈ ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಪೂಜೆಗಿಡಿಸಿ ಅಂತ ಇದಕ್ಕೆ ಈಗಲೇ ಮೆಸೇಜ್ ಮಾಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಅಮೃತ ಸಿದ್ಧಿ ಯೋಗದ ದಿನ ಖರ್ಚೇ ಇಲ್ಲದ ಕಾಳು ಮೆಣಸಿನ ಮಣ್ಣಿನ ಹಣತೆಯ ರೆಮಿಡಿಯನ್ನ ಹೇಳಿದ್ದೀನಿ, ಪೇಪರ್ದು ಮಾಡ್ಕೊಳ್ಳಿ, ನಿಮಗೆ ಒಳ್ಳೇದಾಗ್ಲಿ. ಭಗವಂತ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಜೀವನದಲ್ಲಿ ಅಮೃತ ಸಿಹಿ ಸಕ್ಸಸ್ ತುಂಬಲಿ ಈ ರೆಮಿಡಿಯ ಮುಖಾಂತರ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ಬಿಡಿ. ಕಷ್ಟ ಸಾಸಿವೆ ಕಾಳನಷ್ಟು, ಮನುಷ್ಯರ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ವೀಕ್ಷಕರೇ, ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ.
ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದ್ ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡ್ಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳಿದೆ, ತಗೊಂಬನ್ನಿ, ಹೇಳ್ತೀನಿ ಉಚಿತ ರೆಮಿಡಿಯನ್ನ. ಇಲ್ಲಿ ಆಲ್ರೆಡಿ ನಮ್ಮ ರೆಮಿಡಿ ಮಾಡ್ಕೊಂಡು ಲಕ್ಷಾಂತರ ಕೋಟ್ಯಾಂತರ ಜನ ಕರ್ನಾಟಕ, ಕರ್ನಾಟಕದಿಂದ ಹೊರಗಡೆ, ಭಾರತದಾದ್ಯಂತ, ವಿಶ್ವದಾದ್ಯಂತ ನಮ್ಮ ವೀಕ್ಷಕರು ಗೆದ್ದಿದ್ದಾರೆ ನನ್ನ ಸರಳ ರೆಮಿಡಿಯನ್ನ, ಉಚಿತ ರೆಮಿಡಿಯನ್ನ ಮಾಡ್ಕೊಂಡು. ಈ ಕಾರ್ಯಕ್ರಮವನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರುವಂತಹ ವಿಡಿಯೋ ಇದು. ಮತ್ತೆ ನಾಳೆ ಸಿಗ್ತೀನಿ ಸಂಜೆ ದಾರಿದೀಪ ಕಾರ್ಯಕ್ರಮದಲ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.